ನಮ್ಮ ಯಜಮಾನ್ರು ಮಾಡಿದ ಸಣ್ಣ ತಪ್ಪಿಗೆ ಅವ್ರಿಗೆ ಟ್ಯಾಕ್ಸ್ ಬಿದ್ದಂಗೆ ಆಯಿತು. So hi all, welcome back to my mini vlog. ಇದು ಶುಕ್ರವಾರದ minivlog ಆಗಿರುತ್ತೆ. ಸೊ ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಬೇಕಾಗಿದ್ರಿಂದ ನೈಟ್ ಡಿನ್ನರ್ನ ಪ್ರಿಪೇರ್ ಮಾಡೋಕ್ಕಾಗಿರ್ಲಿಲ್ಲ. ಮೀನ್ಸ್ ನಾನು ಎಲ್ಲ ದಿನನೂ ಬೆಳಗ್ಗೆನೇ ಡಿನ್ನರು, ಟಿಫನ್ನು, ಲಂಚ್ ಎಲ್ಲನೂ ಪ್ರಿಪೇರ್ ಮಾಡಿರ್ತೀನಿ. ಇವತ್ತು ಪೂಜೆ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ನೈಟ್ ಡಿನ್ನರ್ನ ಪ್ರಿಪೇರ್ ಮಾಡೋಕ್ಕಾಗಿರ್ಲಿಲ್ಲ. ಸರಿ ಆಯಿತು ಅಂತೇಳಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಟಿಫನ್ ಎಲ್ಲ ಮುಗಿಸ್ಕೊಂಡು ಶಾಪ್ ಕಡೆ ಬಂದ್ವಿ. ಶಾಪಲ್ಲಿ ಇವತ್ತು ಪೂಜೆ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಶಾಪ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಕಸ್ಟಮರ್ ಒಬ್ರು ಅವ್ರ ತೋಟದಲ್ಲಿ ಮಾವಿನಕಾಯಿ ಬಿಟ್ಟಿತ್ತು ಅಂತೇಳಿ ಒಂದಷ್ಟು ತೋತಾಪುರಿ ಮಾವಿನಕಾಯಿ ಕೂಡ ತಗೊಂಬಂದ್ ಕೊಟ್ರು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅದಾದ್ಮೇಲೆ ಸಂಜೆಗೆ ಕೆಲಸ ತುಂಬಾ ಜಾಸ್ತಿ ಆಗೋಯ್ತು. ನಮ್ಮ ಮನೆಯವ್ರಿಗೆ ಹೇಳ್ದೆ ಬೇಗ ಕ್ಲೋಸ್ ಮಾಡೋಣ ಇವತ್ತು ಅಂತೇಳಿ. ಅವರು ನನ್ನ ಮಾತು ಕೇಳಿಲ್ಲ, ಸ್ವಲ್ಪ ಆ ಕೆಲಸ ಈ ಕೆಲಸ ಅಂತೇಳಿ ವೆಯ್ಟ್ ಮಾಡಿಸ್ಕೊಂಡು ನೈನ್ ತರ್ಟಿ ಆಗೋಯ್ತು ಶಾಪ್ ಕ್ಲೋಸ್ ಮಾಡೋ ಅಷ್ಟರಲ್ಲಿ. ನಮ್ಮ ಆ ಟೈಮಲ್ಲಿ ಮನೆಗೆ ಬಂದು ಅಡುಗೆ ಎಲ್ಲ ಮಾಡೋದು ತುಂಬಾನೇ ಲೇಟ್ ಆಗುತ್ತೆ ಅಂತೇಳಿ ನಮ್ಮ ಏರಿಯಾದಲ್ಲಿ ಹೊಸದಾಗಿ ಒಂದು ಅನ್ನವಿಲಾಸ ಅಂತೇಳಿ ರೆಸ್ಟೋರೆಂಟ್ ಓಪನ್ ಆಗಿತ್ತು. ಸರಿ ಇವತ್ತು ಅಲ್ಲೇ ಫುಡ್ನ ಟ್ರೈ ಮಾಡೋಣ ಅಂತೇಳಿ ನಮ್ಮ ಯಜಮಾನ್ರಿಗೆ ಟ್ಯಾಕ್ಸ್ ಹಾಕ್ತೆ. ಸೊ ಇವತ್ತಿನ ವ್ಲಾಗ್ ಕೂಡ ಇಷ್ಟೇನೆ. ಬಾಯ್.